ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Virat ನ ಕೆಣಕಿದ ಬಾಂಗ್ಲಾ ಆಟಗಾರ. ನಿನ್ನೆ ಕಿಂಗ್ ಕೊಹ್ಲಿ ಅವರು ಬಾಂಗ್ಲಾ ಸ್ಟಾರ್ ಆಟಗಾರ ತಂಜೀಮ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಬಟ್ ಅದಕ್ಕೆ ತಂಜೀಮ್ ಅವರು ಕೂಡ ಸುಮ್ಮನೆ ಹೋಗಬೇಕಾಗಿತ್ತು. ಬಟ್ ತಂಜೀಮ್ ಸುಮ್ಮನೆ ಹೋಗಲಿಲ್ಲ. ಬಟ್ ವಿರಾಟ್ನ ಕೆಣಕಿ ಉಳಿದವರಲ್ಲ ಅನ್ನೋದು ಮತ್ತೆ ಇದೀಗ ಪ್ರೂವ್ ಆಗ್ತಿದೆ. ಬಟ್ ಈ ಹಿಂದೇನಪ್ಪ ಅಂದರೆ ಇದೀಗ ವೆಸ್ಟ್ ಇಂಡೀಸ್ ಆಟಗಾರರು ಕೂಡ ಕೆಣಕಿ ಈಗ ತಮ್ಮ ಕೆರಿಯರ್ನ ಹಾಳು ಮಾಡಿಕೊಂಡರು. ಅದೇ ಥರ Mitchell Johnson ಕೂಡ ವಿರಾಟ್ ಕೊಹ್ಲಿ ಅವರ ಜೊತೆ ಟೆಸ್ಟ್ನಲ್ಲಿ ಗಲಾಟೆ ಮಾಡಿದರು. ಬಟ್ ಕೊಹ್ಲಿ ಯಾವಾಗಲೂ ಏನಪ್ಪ ಅಂದರೆ ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟದ್ದು. ಅದೇ ಥರ ಇಲ್ಲಿನೂ ಕೂಡ ನಿನ್ನೆ ಒಂದು ಘಟನೆ ಆಗಿದೆ. ಇನ್ನು ಆ ಒಂದು ಎಂಟು ಪಾಯಿಂಟ್ ಒಂದು ಓವರ್ನಲ್ಲಿ ತಂಜೀಮ್ ಅವರ ಬಾಲಿನಲ್ಲಿ ವಿರಾಟ್ ಅವರು ಬೋಲ್ಡ್ ಆಗ್ತಾರೆ. ಬಟ್ ತಂಜೀಮ್ ಅವರು ಯಾವ ಥರ ಅಗ್ರೆಷನ್ ತೋರಿಸಿದಂತ ನೀವು ಕೂಡ ನೋಡಿರ್ತಾರೆ. ಇನ್ನು ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ನಿನ್ನೆ ಕೂಡ ಬಾಂಗ್ಲಾ ವಿರುದ್ಧ ಮೂವತ್ತೇಳು ರನ್ ಗಳಿಸಿದರು. ಮೂರು ಸಿಕ್ಸ್ ಮತ್ತು ಒಂದು ಫೋರ್ ಗಳಿಸಿ ನೂರ ಮೂವತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ ಕೂಡ ಬ್ಯಾಟ್ ಮಾಡ್ತಾಯಿದ್ರು. ಈ ಬಳಿಕ ತಂಜೀಮ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗಿ ಮತ್ತೊಮ್ಮೆ ನಿರಾಶೆ ಮೂಡಿಸಿದ್ರು. ಅದೇ ಥರ ತಂಜೀಮ್ ಅವರ ಅಗ್ರೆಷನ್ ತೋರಿಸಿ ಇದೀಗ ಅವರ ಒಂದು ಕೆರಿಯರ್ ಕೂಡ ಎಂಡ್ ಮಾಡ್ಕೊಳ್ತಾರೆ ಅಂತ ನೋಡಬೇಕು. ಬಟ್ ಇದು ಸದ್ಯಕ್ಕೆ ಇವಾಗ ಪೆಂಡಿಂಗ್ ಇದೆ. ನಮ್ಮ Team india ನೆಕ್ಸ್ಟ್ ಬಾಂಗ್ಲಾ ವಿರುದ್ಧ ಟೆಸ್ಟ್ ಸೀರೀಸ್ ಕೂಡ ಆಡ್ತಿದೆ. ಈ ಒಂದು ಸೀರೀಸ್ನಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಇದೀಗ ಅಕ್ಷರಶಃ ಇವರ ಬಾಲಿನಲ್ಲಿ ಅಬ್ಬರಿಸ್ತಾರಂತ ಅಂದ್ಕೊಂಡ್ವಿ. ಬಟ್ ಇವರು ಸೆಲೆಕ್ಟ್ ಆಗ್ತಾರೆ ಇಲ್ವಂತ ನೋಡ್ಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank thank.